2023-24ನೇ ಸಾಲಿನ ಒಂದು paramedical, GNM nursing, BSc nursing, allied ಸೈನ್ಸ್ಗಳು ಒಂದು ಅಡ್ಮಿಷನ್ಸ್ ಪ್ರೊಸೆಸ್ ಬಗ್ಗೆ ಈಗಾಗಲೇ ಆಕ್ಟಿವ್ ಆಗಿದೆ. ಸೊ ನಾವು ವೆಬ್ಸೈಟ್ ಸಲ ವೇಟ್ ಮಾಡ್ತಾ ಇದ್ದೀವಿ, ಗೌರ್ಮೆಂಟ್ ಆರ್ಡರ್ ಸಲ ವೇಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳು ಕಾಮೆಂಟ್ಸ್ ಕೂಡ ಹಾಕ್ತಾ ಇದ್ದಾರೆ. ನಾನು ಕೂಡ ಪ್ರತಿದಿನ ಸಂಜೆ 5 ಗಂಟೆ, 5:30 ನಂತರ ಲೈವಲ್ಲಿ ಬಂದು ಅದಕ್ಕೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೂ ಕೂಡ ನೀವು ಕಾಮೆಂಟ್ಸನ್ನು ಹಾಕ್ತೀರಿ. ಅದಕ್ಕೆ ಸಂಬಂಧಿಸಿದ ಡೌಟನ್ನು ಕೂಡ ನಾನು ಕ್ಲಿಯರ್ ಮಾಡ್ತಾ ಇದ್ದೇನೆ. ಬಟ್ ವಿದ್ಯಾರ್ಥಿಗಳು ಕಾಮನ್ ಆಗಿ ಕೇಳುವಂಥ ಕ್ವಶನ್ಸ್ ಏನೆಲ್ಲ ಇದಾವೆ ಅಂತಂದ್ರೆ ಇಲ್ಲಿ, "Which is best paramedical course?" ಇದನ್ನು ಕೂಡ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾರೆ. ಪ್ಯಾರಾಮೆಡಿಕಲ್ ಒಳಗೆ ಒಳ್ಳೆ ಕೋರ್ಸ್ ಯಾವುದು? ಕಾಮನ್ ಆಗಿ ಈ ಥರನೇ ಸರ್ಚ್ ನೀವೆಲ್ಲ ಮಾಡೋದು. ಸೊ ಜನರಲ್ ಆಗಿ ಹೇಳೋದಾದರೆ lab technicians, OT technicians, dialysis technicians, X-ray technicians ಮತ್ತು ಆಪ್ಥಾಲ್ಮಿಕ್ ಟೆಕ್ನಿಷಿಯನ್ಸ್, ಈ ಒಂದು ಕೋರ್ಸ್ಗಳು ಇವಾಗ ಸದ್ಯಕ್ಕೆ ತುಂಬ ಟ್ರೆಂಡಿಂಗಲ್ಲಿ ಇರೋದು ಮತ್ತು ಜಾಸ್ತಿ ಬೇಡಿಕೆ ಕೂಡ ಇರೋದು. Next, which is the best paramedical jobs? Job ಮಾಡಲಿಕ್ಕೆ ಯಾವ ಪ್ಯಾರಾಮೆಡಿಕಲ್? ಎಲ್ಲ ಕೋರ್ಸ್ಗಳು ಜಾಬ್ ಮಾಡಲಿಕ್ಕೆ ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ತವೆ. ಎಲ್ಲ ಕೂಡ ಜಾಬ್ ಇದಾವೆ, ಇಲ್ಲ ಅಂತಿಲ್ಲ. ಆದರೆ ಸ್ವಲ್ಪ ಏನಂತಂದರೆ ಸ್ಯಾಲ್ರಿಲಿ ವೇರಿಯೇಷನ್ ಆಗ್ಬೋದು, ಸ್ಯಾಲ್ರಿ ಕಡಿಮೆ ಸಿಗ್ಬೋದು. ಆದರೆ ಜಾಬ್ ಅಂತೂ 100% ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. So what is the paramedical course salary per month in Karnataka? ಕರ್ನಾಟಕದಲ್ಲಿ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡಿದರೆ ಅದು ಎಷ್ಟು ಸ್ಯಾಲ್ರಿ ಇರುತ್ತೆ ಅಂತ ಒಂದು ಕ್ವಶನ್ ಇದೆ. ಸೊ ನೋಡಿ, ಪ್ಯಾರಾಮೆಡಿಕಲಲ್ಲಿ ಏಳೆಂಟು ಕೋರ್ಸ್ ಇದಾವೆ. ಏಳೆಂಟು ಕೋರ್ಸ್ ಇರೋದ್ರಿಂದ ನೀವು ಯಾವ ಕೋರ್ಸ್ ಮಾಡ್ತೀರ ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಮತ್ತು ಡಿಮಾಂಡ್ ಯಾವುದು ಜಾಸ್ತಿ ಇದೆ. ಆಮೇಲೆ ಇನ್ನೊಂದು ಏನಂತಂದರೆ ನೀವು ವರ್ಕ್ ಮಾಡುವಂಥ ನಿಮ್ಮಲ್ಲಿ ಎಕ್ಸ್ಪೀರಿಯನ್ಸ್ ಎಷ್ಟಿದೆ ಅಥವಾ ನಿಮ್ಮಲ್ಲಿ ಪ್ರಾಕ್ಟಿಕಲ್ ನಾಲೆಜ್ ಎಷ್ಟಿದೆ, ಅದರ ಮೇಲೆ ಡಿಸೈಡ್ ಆಗುತ್ತೆ. ಬಟ್ ತುಂಬ ನಿಮ್ಗೆ ಏನು ಬರಲಿಲ್ಲ ಅಂದರೂ ಕೂಡ ಯಾರು ಸ್ಯಾಲ್ರಿ ಕೊಡೋದಿಲ್ಲ. ಇನ್ ಕೇಸ್ ಆಫ್ ನಿಮ್ಮಲ್ಲಿ ನಾಲೆಜ್ ಇತ್ತು ಅಂತಂದರೆ ನಿಮಗೆ ಡೆಫಿನೆಟ್ ಆಗಿ 12ರಿಂದ 18 ಸಾವಿರ ತನಕ ಸ್ಯಾಲ್ರಿ ಸಿಗುತ್ತೆ ಕನ್ನಡದಲ್ಲಿ. So what kind job is paramedical? ಪ್ಯಾರಾಮೆಡಿಕಲ್ ಎಂಥ ಕೆಲಸ ಇರ್ತದೆ ಅಂತ ಕೇಳ್ತಾರೆ. ಸೊ ಇಲ್ಲಿ ಏಳೆಂಟು ಕೋರ್ಸ್ ಇರೋದ್ರಿಂದ ನೀವು ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದರೆ ಬರೀ ಬ್ಲಡ್ ಡ್ರಾ ಮಾಡೋದು, ಬ್ಲಡ್ ಟೆಸ್ಟ್ ಮಾಡೋದು, ಬ್ಲಡ್ ಸ್ಯಾಂಪಲ್ ಕಲೆಕ್ಷನ್ ಮಾಡೋದು ಇರ್ಬೋದು. ಅಪ್ಥಾಲ್ಮಿಕ್ ಅಂತಂದರೆ ಕಣ್ಣನ್ನು ರೆಟಿನ ಚೆಕ್ ಮಾಡೋದು, ಕಣ್ಣು ಟೆಸ್ಟ್ಗಳನ್ನು ಅಂದರೆ ಕಾಂಟ್ಯಾಕ್ಟ್ಗಳನ್ನು ಚೆಕ್ ಮಾಡೋದಿರ್ಬೋದು. ಆಮೇಲೆ ಡಯಾಲಿಸಿಸ್ ಅಂದರೆ ಡಯಾಲಿಸಿಸ್ ಮಷಿನ್ ಜೊತೆಗೆ ಆಪರೇಟ್ ಮಾಡುವಂಥದ್ದು. ಆಮೇಲೆ ಎಕ್ಸ್ರೇ ಅಂತಂದರೆ ಎಕ್ಸ್ರೇ ಟೆಕ್ನಾಲಜಿ, ಎಕ್ಸ್ರೇ ತೆಗೆಯುವಂಥದ್ದು ಇರ್ಬೋದು. ಅದರಲ್ಲಿ CT scan, MR scanning ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ OT technician ಅಂದರೆ OT ಒಳಗಡೆ ಡಾಕ್ಟರ್ಗಳಿಗೆ ಸಹಾಯ ಮಾಡುವಂಥ ಒಂದು ಕೆಲಸ ಇರ್ಬೋದು. ಈ ರೀತಿಯಾಗಿ ನೀವು ಬೇರೆ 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 ನೀವು ಕೋರ್ಸ್ ಮಾಡೋದ್ರ ಮೇಲೆ ಡಿಸೈಡ್ ಆಗುತ್ತೆ. So which is the highest salary in the paramedical? Paramedical high salary ಎಷ್ಟಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಅದು ಡಿಪೆಂಡ್ ಆಗುತ್ತೆ ಯಾವ ಕೋರ್ಸ್ ಮೇಲೆ ಅಂತ. ಬಟ್ ಹೈ ಸ್ಯಾಲ್ರಿ ಅಂತ ಇರೋದಿಲ್ಲ ಇಲ್ಲಿ. ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ನಾಲೆಜ್ ಡಿಪೆಂಡ್ ಆಗುತ್ತೆ. ನೀವು ಸೇಮ್ ಕ್ಲಾಸಲ್ಲಿ ಇಬ್ಬರು ವಿದ್ಯಾರ್ಥಿಗಳಿದ್ದೀರಿ, ಇಬ್ಬರು ಇಂಟರ್ವ್ಯೂ ಕೊಡೋಕೆ ಹೋದಾಗ ಇಬ್ಬರಲ್ಲಿ ಸೇಮ್ ನಾಲೆಜ್ ಹೆಚ್ಚು ಕಡಿಮೆ ಇದ್ದರೆ ಸ್ಯಾಲ್ರಿ ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಹೀಗಾಗಿ ಇಲ್ಲಿ ಹೈಯೆಸ್ಟ್ ಸ್ಯಾಲ್ರಿ ಪ್ಯಾರಾಮೆಡಿಕಲ್ ಅಂತ ಹೇಳೋದು ಕಷ್ಟ ಆಗುತ್ತೆ. ಬಟ್ ಮಿನಿಮಮ್ ಸ್ಯಾಲ್ರಿ 18,000 ತನಕ ಸಿಗುತ್ತೆ ಬಿಗ್ ಸಿಟಿ ಒಳಗಡೆ ಹೋದರೆ. ಅಥವಾ ಇದು ನೀವು ಕಾಮನ್ ಚಿಕ್ಕ ಪುಟ್ಟ ಲ್ಯಾಬೊರೇಟರಿ ಲ್ಯಾಬಲ್ಲಿ ಮತ್ತು ಹಾಸ್ಪಿಟಲಲ್ಲಿ ಹೋದರೆ ಸ್ಯಾಲ್ರಿ 10,000 ಒಳಗಡೆ ಸಿಗುತ್ತೆ. Which course is best scope? Best ಸ್ಕೋಪ್ಸ್ಗೆ ಯಾವುದಿದೆ ಅಂತ, ಸ್ಕೋಪ್ ಅಂತ ಅನ್ನೋದಕ್ಕಿಂತ ಇದು ಅದು ಓಪನಿಂಗ್ ಜಾಸ್ತಿ ಯಾವ ಜಾಬ್ ಇದೆ ಅಂತ ನೋಡ್ಬೋದು. ಅದರ ಮೇಲೆ ಡಿಸೈಡ್ ಆಗುತ್ತೆ. OT, dialysis, lab ಮತ್ತು ಎಕ್ಸ್ರೇ ಟೆಕ್ನಾಲಜಿ ಜಾಸ್ತಿ ಇರೋ. So which is the best salary? Okay, ಆಯಿತು. Paramedical good career. So paramedical ಮಾಡೋದ್ರಿಂದ ನಮ್ಗೆ ಚೆನ್ನಾಗಿ ಲೈಫ್ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ, ನೀವು ಪ್ಯಾರಾಮೆಡಿಕಲ್ ಮಾಡಿದ ಮೇಲೆ ಹೈಯರ್ ಎಜುಕೇಷನ್ BSc ಮಾಡ್ಕೋಬೋದು. BSc ಮಾಡಿದ ಮೇಲೆ ನೀವು ಕಾಂಪಿಟೇಷನ್ ಎಕ್ಸಾಮ್ ತಯಾರಿ ಮಾಡ್ಕೊಳ್ಬೋದು, IAS, KAS study ಕೂಡ ಮಾಡ್ಕೊಳ್ಬೋದು. ಇಲ್ಲಪ್ಪ ಅಂತಂದರೆ ನೀವು ಅಬ್ರಾಡ್ಗೆ ಜಾಬ್ಗೆ ಹೋಗ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಜಾಬಲ್ಲಿ ಜಾಯ್ನ್ ಆಗ್ಬೋದು. BSc or paramedical better? So normal BScಗಿಂತ paramedical better ಅಂತ ಹೇಳ್ತೀನಿ. ನಾರ್ಮಲ್ BSc ಮಾಡಿದ್ರೆ ಗ್ರಾಜುಯೇಷನ್ ಆಗುತ್ತೆ. ಪ್ಯಾರಾಮೆಡಿಕಲ್ ಮಾಡಿದರೆ ನಿಮಗೆ ಏನಾಗುತ್ತೆ ಅಂದರೆ ಪ್ರೊಫೆಷನಲ್ ಕೋರ್ಸ್ ಆಗುತ್ತೆ, ಬಟ್ ಇದು ಡಿಗ್ರಿ ಆಗೋದಿಲ್ಲ. Which paramedic course is the doctor is best? Doctor ಒಳಗಡೆ ಯಾವುದು ಬೆಸ್ಟ್ ಅಂತ ಒಂದು ಕ್ವಶನ್ಸ್ ಇದೆ. ಡಾಕ್ಟರಲ್ಲಿ MBBS is the best. ಅದಾದಮೇಲೆ BAMS, BHMS, ಆಮೇಲೆ BDS ಬರುತ್ತೆ. So paramedical equal to degree? Paramedical equal ಆಗಿ ಡಿಗ್ರಿ ಈಕ್ವಲ್ ಆಗಿ ಸಮನಾಗಿದೆಯಾ? ಇಲ್ಲ. ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡಿಲ್ಲ ಅಂದರೆ ಪ್ಯಾರಾಮೆಡಿಕಲನ್ನು ಈ ಒಂದು PUC equal ಕೂಡ ಕೊಟ್ಟಿಲ್ಲ, ಡಿಗ್ರಿ ಈಕ್ವಲ್ ಕೂಡ ಕೊಟ್ಟಿಲ್ಲ. Which best BSc is para BSc ಒಳಗಡೆ ಸೊ BSc ಒಳಗಡೆ ಬೆಸ್ಟ್ ಮೆಡಿಕಲ್ ಫೀಲ್ಡ್ ಯಾವುದು ಅಂತ ಕೇಳ್ತಾ ಇದ್ದಾರೆ. So BSc MLT, BSc OT, BSc dialysis, BSc cardiac technology, BSc X-ray technology, ಆಮೇಲೆ BSc OT technology ಮತ್ತು ಅನಸ್ತೀಸಿಯಾ ಟೆಕ್ನಾಲಜಿ. ಈ ರೀತಿ ಬೆಸ್ಟ್ ಫೀಲ್ಡಲ್ಲಿ, ಅಂದರೆ ಮೆಡಿಕಲ್ ಫೀಲ್ಡಲ್ಲಿ ಬರುವಂಥ BScಗಳು. So which is the 3-year doctor courses? 3-year doctor course ಯಾವುದೂ ಇಲ್ಲ. ಎಲ್ಲನೂ ಕೂಡ BSc nursing ಇರ್ಬೋದು, 4 ವರ್ಷ ಇದೆ. GNM nursing 3 ವರ್ಷ ಇದೆ. ಆಮೇಲೆ MLT 4 ವರ್ಷ ಇದೆ. ಈ ರೀತಿಯಾಗಿ ನೀವು ಡಾಕ್ಟರ್ ಕೋರ್ಸ್ 3 ವರ್ಷದ ತುಂಬ ನಮ್ಮ ಕರ್ನಾಟಕದಲ್ಲಿ ಯಾವುದಿಲ್ಲ. ಮಿನಿಮಮ್ 5 ವರ್ಷ ಡಾಕ್ಟರ್ ಕೋರ್ಸ್ ಇರೋದು. ಸೊ ನೆಕ್ಸ್ಟ್ ಇಲ್ಲಿ ನಮಗೆ ಬೇರೆ ಬೇರೆ ಇದ್ದಾವೆ. BSc hair salary ಯಾವುದು ಅಂತ. So which country is the best for paramedical? ಈ ಪ್ಯಾರಾಮೆಡಿಕಲ್ಗೆ ಬೆಸ್ಟ್ ಕಂಟ್ರಿ ಯಾವುದು ಅಂತ ಕೇಳ್ಬೋದು. ಅಬ್ರಾಡಲ್ಲಿರುವಂಥ ಎಲ್ಲ ಕಂಟ್ರಿಗಳು ಬೆಸ್ಟೇ. ಸ್ಯಾಲ್ರಿ ಮೇಲೆ ಡಿಸೈಡ್ ಆಗುತ್ತೆ. ಯಾವುದು ಕಂಟ್ರಿ ನಿಮಗೆ ಸೇಫ್ ಅನ್ಸುತ್ತೆ, ಆ ಸೇಫ್ ಕಂಟ್ರಿ ಜಾಬ್ ಮಾಡ್ಬೋದು, ನಿಮ್ಮ ಇಷ್ಟದಂತೆ ಹೋಗ್ಬೋದು. So which medical course is best for salary? So medical ಕೋರ್ಸಲ್ಲಿ ಅಂತ ನಾವು ಹೇಳೋದಾದರೆ, ಸೊ MBBS, BDS, ಆಮೇಲೆ BMS is best ಅಂತ ಹೇಳ್ಬೋದು. So which is the course equal to doctor without NEET? Without NEET ಇಲ್ಲದೆ ಡಾಕ್ಟರ್ ಈಕ್ವಲೆಂಟ್ ಇರುವಂಥ ಕೋರ್ಸ್ ಯಾವುದು ಅಂತ ಕೇಳ್ತಾ ಇದ್ರೆ, ಸೊ ಅದನ್ನು ಹೇಳ್ಬೋದು ಫಾರ್ಮಾ ಡಿ. ಫಾರ್ಮಾ ಡಿ 5 ವರ್ಷ ಕೋರ್ಸ್ ಇದೆ. ಇನ್ಕ್ಲೂಡಿಂಗ್ 5 ವರ್ಷ ಬರುತ್ತೆ ಇಂಟರ್ನ್ಶಿಪ್ಪು. ಅದು ಡಾಕ್ಟರೇಟ್ ಸೀಟ್ ಸಿಗುತ್ತೆ, ಡಾಕ್ಟ್ರಿಗೆ ನಿಮಗೆ ಸಿಗುತ್ತೆ. ಇಲ್ಲಾಂದರೆ ಡಾಕ್ಟರ್ಗೆ ಈಕ್ವಲೆಂಟ್ ಆಗಿರುವಂಥ ವಿತೌಟ್ ನೀಟ್ ಅಂತಂದರೆ BPT course ಬರುತ್ತೆ. BSc nursing doctor ಆಗೋದಿಲ್ಲ, ಆದರೆ ಅಸಿಸ್ಟೆಂಟ್ ಡಾಕ್ಟರ್ ಆಗ್ತೀರಿ. ಅದು ಕೂಡ ಒಂದು ಸಮ್ವಾಟ್ ಹೇಳ್ಬೋದು. ಮತ್ತು ಅದನ್ನು ಬಿಟ್ಟರೆ ಡಾಕ್ಟರ್ ಈಕ್ವಲೆಂಟ್ ಅನ್ನೋದಂತೂ ನಮ್ಮ ಕನ್ನಡದಲ್ಲಿ ಜಾಸ್ತಿ ಯಾವುದೂ ಇಲ್ಲ. Which course is after 12th highest salary? Highest salary ಯಾವ ಕೋರ್ಸ್ ಮಾಡೋದು ಬೆಟ್ರು ಅಂತ ಕೇಳ್ತಿದ್ರೆ, ಆಫ್ಟರ್ 12th ಆದಮೇಲೆ ಯಾವುದು ಅಂತ. So BSc nursing, GNM nursing, ಇದು ಬಿ ಫಾರ್ಮಸಿ, ಫಾರ್ಮಾ ಡಿ ಅಥವಾ ಡಿ ಫಾರ್ಮಸಿ, ಇವೆಲ್ಲ ಕೋರ್ಸ್ಗಳು ಚೆನ್ನಾಗಿದ್ದಾವೆ. ಸ್ಯಾಲ್ರಿ ಕೂಡ ನಿಮಗೆ ಸಫಿಷಿಯೆಂಟಾಗಿ ಸಿಗುತ್ತೆ. So which paramedical course is best for the government jobs? Government ಜಾಬಿಗೆ paramedical ಯಾವುದು ಅಂತ ಕೇಳ್ತಾರೆ. ಕರ್ನಾಟಕದಲ್ಲಿ ಎಲ್ಲ ಕೋರ್ಸು ಕೂಡ ಗೌರ್ಮೆಂಟ್ ಜಾಬ್ ಇದಾವೆ. ಆದರೆ ಜಾಸ್ತಿ ಸದ್ಯದ ದಿನಗಳಲ್ಲಿ 2023ರಲ್ಲಿ ನಾನು ನೋಡಿದ ಹಾಗೆ DMLT ಜಾಸ್ತಿ ಜಾಬ್ಗಳನ್ನು ಕರೆದಿದ್ದಾರೆ. ಅದನ್ನು ಬಿಟ್ಟರೆ ಬೇರೆ ಜಾಬ್ಗಳನ್ನು ಕರೆದಿಲ್ಲ. ಸೊ ಈ ಒಂದು GNM nursing, BSc nursing ಜಾಸ್ತಿ ಜಾಬ್ಗಳನ್ನು ಕರೆದಿದ್ದಾರೆ. ಫಸ್ಟ್ ಸ್ಥಾನದಲ್ಲಿ ಯಾವುದು ಅಂದರೆ GNM nursing, BSc nursing top ಒಂದಲ್ಲಿರುವಂಥದ್ದು government ಜಾಬಲ್ಲಿ. ಅದನ್ನು ಬಿಟ್ಟರೆ DMLT ಜಾಬ್ಗಳು ಇರೋದು. ಬಿಟ್ಟರೆ OT ಅಂತೇಳಿ ಕನ್ನಡದಲ್ಲಿ ಗೌರ್ಮೆಂಟ್ ಜಾಬ್ ಇಲ್ಲ. ಅದನ್ನು ಬಿಟ್ಟರೆ ಎಕ್ಸ್ರೇ ಟೆಕ್ನಾಲಜಿ ತುಂಬ ಕಡಿಮೆ ಇದೆ. ಹೀಗಾಗಿ ಸೊ ನನ್ನ ಪ್ರಕಾರ ಏನಂದರೆ ಪ್ಯಾರಾಮೆಡಿಕಲ್ ಒಳಗಡೆ ಯಾವುದು ಅಂತಂದರೆ ನಮ್ಮ ಒಂದು ಎಕ್ಸ್ರೇ ಟೆಕ್ನಾಲಜಿ ಇರ್ಬೋದು, ಆಮೇಲೆ DMLT ಇರ್ಬೋದು, ಸ್ವಲ್ಪ ಜಾಸ್ತಿ ಗೌರ್ಮೆಂಟ್ ಜಾಬ್ಗಳನ್ನು ಕರಿತಾ ಇದ್ದಾರೆ.